ಅಲ್ಲಿ ಸದ್ಯದ ಅವರು ಅಲ್ಲಿ ಅವ್ರು ವೇಟ್ ಮಾಡ್ತಾ ಇರುವಂತದ್ದು ಶ್ರೀಮತಿ ಶೆಟ್ಟಿ.
ಕಾನೂನು ಮುಂದಿನ ಪ್ರಕ್ರಿಯೆ ಹೇಗೆಲ್ಲ ಹೋಗುತ್ತೆ, ಕುತೂಹಲ ಘಟ್ಟ ತಲುಪಿದೆ. Thank you Gangadhar ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ಇವತ್ತೇ ಎಫ್ಎಸ್ಎಲ್ಗೆ ಅಸ್ಥಿ ಪಂಜರದ ಅವಶೇಷಗಳನ್ನ ರವಾನೆ ಮಾಡಲಾಗುತ್ತಾ? ಫೈಂಡ್ ಔಟ್ ಮಾಡುವಂತ ಪ್ರಕ್ರಿಯೆ ಯಾವಾಗಿಂದ ಆರಂಭವಾಗುತ್ತೆ? ಆರನೇ ಪಾಯಿಂಟ್ ನಲ್ಲಿ ಕೆಲವೊಂದು ಮೂಳೆಗಳು ಪತ್ತೆಯಾಗಿದೆ ಅನ್ನೋ ಮಾಹಿತಿ ನ್ಯೂಸ್ ಏಟೀನ್ ಕನ್ನಡಕ್ಕೆ ಲಭ್ಯವಾಗಿದೆ. ಅದನ್ನ ಸಂಗ್ರಹ ಮಾಡಿಕೊಂಡಿದೆ ಎಸ್ಐಟಿ. ಈಗ ಅದೇ ಜಾಗದಲ್ಲಿ ಇನ್ನೆಷ್ಟು ಅಡಿ ಆಳವನ್ನ ಅಗೆಯಲಾಗುತ್ತೆ ಅನ್ನೋದು ಈಗಿರುವಂತ ಕುತೂಹಲ. ಮೊದಲ ದಿನದಲ್ಲೂ ಕೂಡ ನ್ಯೂಸ್ ಏಟೀನ್ ಈ ಪ್ರಕರಣದ ಬಗ್ಗೆ ನಿಷ್ಪಕ್ಷಪಾತವಾಗಿ ನಿರ್ಭೀತಿಯಿಂದ ವರದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಸಾರ್ವಜನಿಕ ವಲಯದಲ್ಲೂ ಕೂಡ ಈ ಪ್ರಕರಣದ ಬಗ್ಗೆ ಸಿನಿಮಾ ರೀತಿಯಲ್ಲಿ ಜನ ನೋಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷವಾಗಿ ಬರ್ತಾನೆ, ನೂರಾರು ಹೆಣಗಳು ಅಂತ ಹೇಳ್ತಾ ಇದ್ದಾನೆ. ನಿಜಕ್ಕೂ ಆತ ಹೇಳದಂತೆ ನೂರಾರು ಹೆಣಗಳು ಅಥವಾ ಅಸ್ಥಿ ಪಂಜರ ಅವಶೇಷಗಳು ಆ ಭಾಗದಲ್ಲಿ ಪತ್ತೆಯಾಗುತ್ತಾ? ಅವನಿಗೆ ಕರೆಕ್ಟ್ ಆಗಿ ನೆನಪಿದೆಯಾ ಪಾಯಿಂಟ್ಗಳು? ಹೀಗೆ ಹತ್ತಾರು ಚರ್ಚೆಗಳ ಮಧ್ಯದಲ್ಲಿ ಎರಡು ದಿನ ಗುಂಡಿ ಅಗೆಯುವಂತ ಸಂದರ್ಭದಲ್ಲಿ ಏನು ಕುರುಹುಗಳು ಪತ್ತೆಯಾಗಿರ್ಲಿಲ್ಲ. ಆದ್ರೆ ಇವತ್ತು ಈ ಪ್ರಕರಣಕ್ಕೆ ಮಹತ್ವದ ತಿರುವು ಸಿಕ್ಕಿದೆ. ಯಾಕಂದ್ರೆ ಆತ ತೋರಿಸಿದಂತ ಆರನೇ ಪಾಯಿಂಟ್ ನಲ್ಲಿ ನೇತ್ರಾವತಿ ನದಿ ಪಕ್ಕದಲ್ಲೇ ಹತ್ತು ಮೀಟರ್ ದೂರದಲ್ಲೇ ಮೂಳೆಗಳು ಸಿಕ್ಕಿದೆ, ಅವಶೇಷಗಳು ಸಿಕ್ಕಿದೆ. ಆರನೇ ಪಾಯಿಂಟ್ ಅಲ್ಲಿ ಕೆಲ ಮೂಳೆಗಳು ಪತ್ತೆಯಾಗಿರೋದ್ರಿಂದ ಈ ಪ್ರಕರಣದ ತಿರುವಿನ ಬಗ್ಗೆ ಜನರಲ್ಲಿ ಆಸಕ್ತಿ, ಕುತೂಹಲ ಮತ್ತಷ್ಟು ಹೆಚ್ಚಾಗಿದೆ. ಹಾಗಾದ್ರೆ ಇವತ್ತೇ ಎಫ್ಎಸ್ಎಲ್ಗೆ ಅಸ್ಥಿ ಪಂಜರದ ಅವಶೇಷಗಳನ್ನ, ಮೂಳೆಗಳನ್ನ ಕಳುಹಿಸಿಕೊಡಲಾಗುತ್ತಾ? ಮುಂದಿನ ಪ್ರಕ್ರಿಯೆ ಬಗ್ಗೆ ಕುತೂಹಲದ ಜೊತೆಯಲ್ಲೇ ಶವಗಳ ಹೂತಿಟ್ಟ ಆರೋಪಕ್ಕೆ ಜೀವ ಬಂದಂಗಾಗಿದೆ. ಆತ ಹೇಳಿದಂತ ಮಾತುಗಳ ಬಗ್ಗೆ ಹೆಂಗ ನಂಬೋದು ನಾವು? ಎರಡು ದಿನ ಅಲ್ಲಿ ಇಷ್ಟೆಲ್ಲ ಖರ್ಚು ಮಾಡಿ, ವೆಚ್ಚ ಮಾಡಿ ಗುಂಡಿ ಅಗದ್ರು ಏನೂ ಸಿಕ್ಕಿಲ್ಲ. ಫಸ್ಟ್ ಆತನನ್ನ ವಿಚಾರಣೆಗೆ ಒಳಪಡಿಸಿ ಆಮೇಲೆ ಗುಂಡಿ ಅಗೆಯೋದು ಒಳ್ಳೇದು ಅಂತ ಕೂಡ ನಿನ್ನೆ ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ರು. ಆದ್ರೆ ಆತ ಹೇಳಿದಂತ ಮಾತುಗಳ ಮೇಲೆ ನಂಬಿಕೆ ಹುಟ್ಟುವಂತ ಸಮಯ ಬಂತ. ಹಾಗಾದ್ರೆ ಆತ ತೋರಿಸಿದಂತ ಆರನೇ ಪಾಯಿಂಟ್ ನಲ್ಲಿ ಕೆಲವೊಂದು ಮೂಳೆಗಳು, ಅವಶೇಷಗಳು ಸಂಗ್ರಹವಾಗಿದೆ. ಇವತ್ತೇ ಅದನ್ನ ಎಫ್ಎಸ್ಎಲ್ಗೆ ಕಳುಹಿಸಲಾಗುತ್ತಾ? ಮೊದಲು ಅಲ್ಲಿ ಅಧಿಕಾರಿಗಳು ತಂದಿರುವಂತ ಕವರ್ಗಳಲ್ಲಿ ಅದನ್ನ ಸ್ಟೋರ್ ಮಾಡಲಾಗುತ್ತೆ. ತದನಂತರ ಅದನ್ನ ಎಫ್ಎಸ್ಎಲ್ಗೆ ಕಳುಹಿಸಲಾಗುತ್ತೆ. ಮೊದಲಿನಿಂದಲೂ ಕೂಡ ಈ ಪ್ರಕ್ರಿಯೆಗಳಿಗೆ ಅಧಿಕಾರಿಗಳು ತಯಾರಿಯನ್ನ ಮಾಡ್ಕೊಂಡೇ ಇದ್ರು, ಕಾಯ್ತಾ ಇದ್ರು ಏನಾದ್ರೂ ಅವಶೇಷಗಳು ಸಿಗುತ್ತಾ ಅಂತ. ಮೂರನೇ ದಿನ ಇವತ್ತು ಸಿಕ್ಕಿದೆ.